ಏಯ್ ಬರ್ತಾರೆ ಸರ್. ಎಲ್ಲ ಬಂದ ನೋಡಮ್ಮ.
ಹ್ಞೂ
ಸರ್, ದಡದಪುರ ದೊಡ್ಡಯ್ಯ ಅಂದ್ಬಿಟ್ಟು ನಮ್ಮ ಹೆಸರು. ನಮ್ಮ ತಂದೆ ಹೆಸರು ನಂಜಯ್ಯ ಅಂದ್ಬಿಟ್ಟು. ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಿರ್ಗೋಲ್ ಹೋಬಳಿ ಸರ್.
ಓ ಸರಿ. ಸೊ ಏನು ಎಷ್ಟು ಬಂಡೂರು ಕುರಿ ಸಾಕ್ತಾ ಇದ್ದೀರಾ?
ಸರ್, ಇಲ್ಲಿ ಒಂದು ನಲ್ವತ್ತು ಕುರಿ ಇದೆ ಸರ್. ಬಂಡೂರು ಕುರಿ ನಲ್ವತ್ತು ಕುರಿ ಇದೆ ಸರ್. ಸರ್, ನಮ್ಮ ತಂದೆ ನಮ್ಮ ತಾತ ಇದರಿಂದನೂ ಕುರಿ ಬಂಡೂರು ಕುರಿನ ನಾವು ಇವತ್ತು ನಾವು ಮಾಡ್ತಾಯಿದ್ದೀವಿ ಸರ್. ಬಂಡೂರಲ್ಲಿ ಕಪ್ನಿ ಕುರಿ, ಒಟ್ನವನ ಕುರಿ, ಸೀರಿ ಕುರಿ, ಹುಚ್ಚು ಕುರಿ, ಕೊನೆರೆ ಕುರಿ ಎಲ್ಲ ಕುರಿ ಇದೆ ಸರ್ ನಮ್ಮ ಹತ್ರ.
ಸೊ ಆ್ಯಕ್ಚುಲಿ ಬಂಡೂರು ತಳಿ ಉದ್ಭವ ಆಗಿದ್ದೇ ಇದೇ ಊರ ಹತ್ರ ಅಲ್ವಾ?
ಸರ್, ಬಂಡೂರು ಅನ್ನೋದು ಒಂದೇ ಕುರಿ. ಇಲ್ಲಿ ಮಂಜಣ್ಣ, ದೊಡ್ಡಣ್ಣ, ನಂಜಣ್ಣ ಅನ್ನೋದು ನೇಮ್ ಮಾತ್ರ ಚೇಂಜ್ ಮಾಡ್ಕೊಂಡಿರೋದು ಅಷ್ಟೇ. ನಮ್ಮಲ್ಲಿ ಬ್ರ್ಯಾಂಡು ಹೆಸ್ರುಗಳು ಮಾತ್ರ ಚೇಂಜು. ಈಗ ಬಂಡೂರು ಕುರಿ ಅನ್ನೋದು ಒಂದೇ ಹೆಸರಲ್ಲಿ ಸರ್ ಇರೋದು. ಇದು ಹೆಸರು ಮಾತ್ರ ಚೇಂಜ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ರಜನಿ ಕುರಿ ಅಂತ ಅನ್ಬೋದು, ಇನ್ನು ಹುಂಚು ಕುರಿ ಅನ್ಬೋದು. ಒಬ್ಬೊಬ್ಬರ ಹತ್ರ ಏನೇನಿತ್ತು ಹೆಸರು ಮಾತ್ರ ಇಟ್ಕೊಂಡಿದ್ದಾರೆ. ಬಂಡೂರು ಅನ್ನೋ ಬ್ರೀಡರಲ್ಲಿ ಒಂದೇ ಸರ್ ಇರೋದು.
ಅಂದರೆ ಉಪತಳಿಗಳಿಲ್ಲ
ಇಲ್ಲ ಸರ್, ಏನೂ ಇಲ್ಲ ಸರ್. ನಾವು ಇಟ್ಕೊಂಡಿರೋ ಹೆಸರು ಸರ್ ಇದು.
ಯಾಕೆ?
ಸರ್, ನಾವು ಇಟ್ಕೊಂಡಿದ್ದೀವಿ ಈಗ ನಮ್ಮ ಖುಷಿಗೋಸ್ಕರ ಪ್ರೇಮ ಅಂತ ಇಟ್ಕೋತೀವಿ, ಇಲ್ಲ ಅಂತಂದರೆ ರಜನಿ ಅಂತ ಇಟ್ಕೋತೀವಿ, ಇಲ್ಲ ಅಂತಂದರೆ ಏನೋ ಕಾಂಚನ ಅಂತ ಇಟ್ಕೋತೀವಿ. ನಾವು ಇಟ್ಕೊಳ್ಳೋ ಹೆಸರು ಇದು.
ಓಕೆ.
ಹಾಂ, ಬಂಡೂರು ಅನ್ನೋದು ಒಂದೇ ಬ್ರೀಡರ್ ಸರ್ ಇದು.
ಸೊ ಒಂದೇ ತಳಿ, ಅದನ್ನೇ ಸುಮ್ಮನೆ ಹೆಸರು ಬೇರೆ ಬೇರೆ ಹೆಸರು ಇಟ್ಕೊಂಡಿದ್ದಾರೆ ಅಷ್ಟೆ.
ಒಂದೇ ಒಂದೇ ತಳಿ ಬಂಡ್. ಹೌದು ಸರ್, ಹೌದು.
ತಳಿ ಅಂದರೆ ಇಂದೋರ್ ಮಾಡಿರೋ ಸಹ ಇದು ಕಪ್ಲಿ ಕುರಿ, ಸೀರೆ ಕುರಿ, ಹುಚ್ಚು ಕುರಿ ಅಂತ.
ಹಾಂ,
ಈಗ ಇವರು ಇತ್ತೀಚೆಗೆ ಕಟ್ಕೊತಾ ಇರೋದು ರಜ್ಜಿ ಕುರಿ ಅಂತ ಏನಿಲ್ಲ.
ಸೊ ಯಾವ್ಯಾವ್ದು ಹಿಂದಿಂದ ಬಂದಿದ್ದ ತಳಿಗಳು ಯಾವ್ದು?
ಯಾವ
ಹಿಂದಿಂದೆ ಬಂದಿರೋದು ಕಪ್ನಿ ಕುರಿ, ಕೊನರ ಕುರಿ, ಸೀರೆ ಕುರಿ, ಹುಚ್ಚು ಕುರಿ, ಒಟ್ನವನ ಕುರಿ, ಇಷ್ಟು ಬಂದವು.
ಓಕೆ. ಇದರಲ್ಲಿ ಏನು ಒಂದೊಂದು ತಳಿಗೂ ಏನು ವ್ಯತ್ಯಾಸ ಏನು?
ಎತ್ತುವಾಸ ಅಂದರೆ ನಮ್ಮ ತಳಿ ಹೆಂಗೆ ಹೆಂಗೆ ಬರ್ತದೆ ಹಂಗೆ. ಎತ್ತುವಾಸ ಅಂದರೆ ಈಗ ನಮ್ಮ ಜಾತಿಲಿ ಎಷ್ಟು ಜಾತಿ ಇದ್ದು
ಅಲ್ಲ, ನೋಡ ನೋಡಿದ್ರೆ ಗೊತ್ತಾಗತ್ತಾ?
ನೋಡೋದ್ರಲ್ಲಿ ಅಂದರೆ ಎಲ್ಲ ಎಲ್ಲ ಒಂದೇ. ಈಗ ಅಪ್ಪ ಒಬ್ಬನೇ ಅಲ್ಲ, ಈಗ ತಳಿ ಎಲ್ಲ ಒಂದೇ, ಬೇರೆ ಬೇರೆ, ಅಪ್ಪ ಒಬ್ಬ.
ಹಾಂ ಹಾಂ ಓಕೆ.
ಅದರಿಂದ ನಾವು ಈ ಥರ ಹೇಳ್ತಾ ಇರೋದು.
ಇದಕ್ಕೆ ಮೇವೆಲ್ಲ ಏನು ಹಾಕ್ತೀರಾ?
ಸರ್ ಮೇವು ಇವಾಗ ಬೇಸಿಗೆ ಟೈಮು, ಈಗ ಜಮೀನು ಹತ್ರ ಸ್ವಲ್ಪ ವೇಸ್ಟೇಜಿಗೆ ಈಗೇನು ಸೀಮೆ ಹುಲ್ಲು ಮತ್ತು ರೇಷ್ಮೆ ಸೊಪ್ಪು, ರಾಗಿ ಕಡ್ಡಿ ಮತ್ತು ಜೋಳದ ಕಡ್ಡಿ ಮಿಷಿನಲ್ಲಿ ಈಗ ಈಗ ಅಲ್ಲಿ ನಾವು ಈಗ ಸೈಲೇಜ್ ತರಿಸಿದ್ವಿ ಸರ್. ನಾವೀಗ ಸೈಲೇಜ್ ಕೊಡ್ತಾಯಿದ್ದೀವಿ. ಒಂದು ಎರಡು ಗಂಟೆ ಟೈಮಿಗೆ ಅಲ್ಲಿ ಕಾಡಿಗೆ ಹೋಗ್ತವೆ. ಈಗ ನೀವು ಬಂದಿದ್ದೀರಿ ಅಂದ್ಬಿಟ್ಟು ನಾವು ಒಂದು ವೀಡಿಯೋಗೋಸ್ಕರ ಈಗ ಸುಮ್ಮನೆ ಒಳಗಡೆ ಈಗ ಹಾಕಿ ಸೈಲೇಜ್ ಹಾಕಿದ್ದೀನಿ ಸರ್ ನಾವೀಗ.
ಸೊ ಈ ಥರ ಕಟ್ಟೆಡಲ್ಲ ನೀವು ಮಾಮೂಲಿಯಾಗಿ ಹೊಲದಲ್ಲೇ ಬಿಡ್ತೀರ?
ಹಾಂ ಸರ್, ಹೊಲದಲ್ಲೇ ಮೇಯ್ಸೋದು ಸರ್, ನಮ್ಮ ಜಮೀನು ಹತ್ರನೇ ಹೋಗೋದು
ಓಕೆ. ಈಗೇನು ನಾರ್ಮಲಾಗಿ ಎಷ್ಟು ತಿಂಗ್ಳಿಗೆ ಇದಕ್ಕೆ ಮಾರ್ತೀರಾ ಕುರಿ ನೀವು?
ಸರ್. ನಾವು ಈಗ ಎರಡರಿಂದ ಮೂರು ತಿಂಗಳು ಮರಿ ಸರ್ ನಾವು ಕೊಡೋದು.
ಮರಿ ಮರಿನ ಮಾರ್ತೀರಾ ಇಲ್ಲ ಅದು ನೀವು ಕೊಡೋದು ಎರಡು?
ಎರಡರಿಂದ ಮೂರು ತಿಂಗಳು ಮರಿ.
ಸೊ ಈಗ ದೊಡ್ಡದೇನಾದರೂ ಬೇಕು ಅಂದರೆ ಬ್ರೀಡಿಂಗಿಗೆ ಗ ಟಗರು ಆ ಥರ ಸಿಗುತ್ತಾ?
ಟಗರು ಮಾತ್ರ ಕೊಡ್ತೀವಿ ಸರ್. ಇವಾಗ ಕುರಿ ತಾಯಿ ಗುರಿ ಎಲ್ಲೂ ಕಳೆಯಲ್ಲ ಸರ್ ನಾವು.
ತಾಯಿ ಕುರಿ ಕೊಡಲ್ಲ.
ತಾಯಿ ಗುರಿ ಕೊಡಲ್ಲ ಸರ್, ಮರಿನೇ ಮಾತ್ರ ಕೊಡ್ತಾ ಹೋಗ್ತಾ ಇರೋದು
ಏನಕ್ಕೆ ಯಾರು ಕೇಳಿದ್ರು ತಾಯಿ ಕುರಿ ಕೊಡಲ್ಲ ಅಂತಾರಲ್ಲ?
ಸರ್. ಅಂದರೆ ಈಗ ನಾವು ತಾಯಿ ಸಂತತಿ ಉಳಿಸ್ಬೇಕು ಸರ್, ಅದು ಉಳ್ಕೋಬೇಕು. ಈಗ ನಾವು ಉಳಿಸ್ಕೊಂಡು ಹೋಗೋದ್ರಿಂದ ನಾವು ಇಷ್ಟೊಂದು ಕುರಿ ಮಾಡ್ತಾಯಿರೋದು. ಈಗ ಫಾರಮ್ಸ್ಗಳೆಲ್ಲ ತಗೊಂಡು ಬಂಡೂರು ಕುರಿ ಅಂತ ಮಾಡಿಕೊಂಡು ಬೇರೆ ಲೋಕಲ್ಲು ಮತ್ತು ಒರಿಜಿನಲ್ ಎರಡೂ ಮಾಡಿ ಅದನ್ನು ಫಾರಮಲ್ಲಿ ಹಾಳು ಮಾಡಿಬಿಡ್ತಾಯಿದ್ದಾರೆ. ಬಂಡೂರು ಉಳ್ಕೊಳ್ಳಲ್ಲ, ಈಚರಿ ಲೋಕಲ್ಲು ಉಳ್ಕೊಳ್ಳಲ್ಲ. ಯಾವ್ದಾರು ಯಾವ್ದಾರು ಮಾಡಲಿ, ಒಂದು ಮಾಡಬೇಕು. ಇಲ್ಲ ಲೋಕಲ್ ಮಾಡಿಬಿಡ್ಬೇಕು ಪೂರ, ಇಲ್ಲಾಂದರೆ ಬಂಡೂರು ಮಾಡಿಬಿಡ್ಬೇಕು ಪೂರ. ಅದರಲ್ಲಿ ಏನು ಮಾಡ್ತಾಯಿದ್ದಾರೆ, ಎರಡು ಮಿಕ್ಸ್ ಮಾಡಿ ಆ ಕುರಿನ ಕಳ್ಕೊಳ್ತಾ ಇದ್ದಾರೆ ಸರ್. ಇವು ಎರಡು ಮಿಕ್ಸ್ ಮಾಡೋಕ್ಕಾಗಲ್ಲ. ಬಂಡೂರು ಇದ್ದರೆ ಬಂಡೂರೇ ಇರಬೇಕು, ಲೋಕಲ್ ಇದ್ದರೆ ಲೋಕಲೇ ಇರಬೇಕು Sir.
ಸೊ ನಿಮ್ಮ ಹತ್ರ ಇರೋದೆಲ್ಲ pure breed.
ಬ್ಯೂ pure breed ಅಂತ ನಾನು ಹೇಳ್ಕೊಳ್ಳೋದಲ್ಲ ಸರ್, ನೀವು ಹೇಳ್ಬೇಕು ಸರ್. ನಾನು ನಾನು ಹೇಳ್ಕೊಂಡ್ರೆ ಅದು ನನ್ನ ಕುರಿದ ನಾನು ಹೊಗಳ್ಕೊತಾ ಇದ್ದೀನಿ ಅಂತ ಅನ್ಕೋತಾರೆ. ನಾವು ಅದನ್ನು ಹೇಳ್ಬಾರ್ದು. ಬಂಡೂರು ಈಗ ಇಲ್ಲಿ ನಲ್ವತ್ತು ಕುರಿ ಇದೆ ಅಂತ ನಾನು ಈಗ ಓಪನಾಗಿ ತೋರಿಸಿದ್ದೀನಿ, ಅದನ್ನು ನೀವು ಹೇಳ್ಬೇಕು ಸರ್. ಅದನ್ನು ನಿಮ್ಮ ಮಾಧ್ಯಮದ ಮುಖಾಂತರ, ನಿಮ್ಮ ವೀಡಿಯೋ ಮುಖಾಂತರನೋ, ಯೂಟ್ಯೂಬ್ ಮುಖಾಂತರನೋ ನೀವು ಹೇಳಬೇಕು.
ನೀವು ವೀಡಿಯೋ ಮಾಡ್ತಿರ್ತೀರಲ್ಲ ಸರ್.
ಯಾಕೆಂದರೆ ಬಂಡೂರು ಇದೆಯಾ ಇಲ್ವಾ ಅಂತ ನಾವು ಅದನ್ನು ನಮ್ಮದು ಅಂತ ನಾವು ಹೇಳ್ಕೊಂಡು ಬಂಡೂರು ಸಾರ್ ಅಂತ ನಾವು ಹೇಳೋದಲ್ಲ, ಬಂಡೂರು ಅಂತ ಅವ್ರು ಕನ್ಫರ್ಮ್ ಮಾಡ್ಬೇಕು, ಹೇಳ್ಬ ಹೇಳ್ಬೇಕು ಸರ್. ರೈತರಾಗಲಿ ಇನ್ನೊಬ್ಬರೇ ಆಗಲಿ ನೋಡಿ ಹೇಳಬೇಕು. ಯಾಕೆಂದರೆ ಕನ್ಫರ್ಮಾಗಿ ತೋರಿಸ್ಬೇಕು. ಮನೆ ಹತ್ರನೇ ನಾವು ಗುಂಡೂತವಾಗಿ ನಾವು ಸ್ವಚ್ಛ ಕುರಿ ಮಾಡಿದವ ಮಾಡಿಲ್ವಾ ಅಂತ ನಾವು ಹೇಳಬೇಕು ಅದನ್ನು.
ಈ ರೇಟ್ಗಳೆಲ್ಲ ಹೇಗೆ?
ಸರ್ ರೇಟು ಒಂದು ಇಪ್ಪತ್ತರಿಂದ ಮೂವತ್ತು, ಮೂವತ್ತೈದು ಸಾವಿರ, ನಲ್ವತ್ತು ಸಾವಿರ ಕಂಟ ಇದೆ. ತಾ ಟಗರು ಬಂದು ಎರಡು ಎರಡು ನಲವತ್ತು ಕಂಟು ಮಾರಿದ್ದೀವಿ ಸರ್ ನಾವು.
ಟಗರ್ಗೆಲ್ಲ ಎರಡು ಲಕ್ಷದ ನಲ್ವತ್ತು ಸಾವಿರ.
ಎರಡು ಲಕ್ಷದ ನಲವತ್ತು ಸಾವಿರ ಕಂಟು ಮಾರಿದ್ದೀವಿ. ಆದರೂ ನಾವು ವೀಡಿಯೋದಲ್ಲಿ ನಾವು ಮಾ ಇದರಲ್ಲಿ ನಾವು ಎಲ್ಲೂ ತೋರಿಸ್ಕೊಂಡಿಲ್ಲ ಇದುವರೆಗೂ. ಅದನ್ನು ತೋರ್ಸೋಕ್ಕೆ ಇಷ್ಟನೂ ಇಲ್ಲ ಸರ್. ನಿಮ್ಮ ಜೊತೆ ಪಾಪ ಈಗ ಹೇಳ್ಕೊತಿದ್ದೀವಿ ಅಂದ್ರೂ ನಮಗೆ ಅದು ಮಾತಾಡಬೇಕು ಅಂದರೂ ಇಷ್ಟ ಇಲ್ಲ. ಯಾಕೆಂದರೆ ನಮ್ಮ ಬಂಡೂರು ಕುರಿಗೆ ತುಂಬ ಕಣ್ಣು ಜಾಸ್ತಿ. ಯಾವ್ದಾದ್ರು ನಾವು ಜಾಸ್ತಿ ತೋರ್ಸ್ಕೊಪಟ್ಟ ತೋರಿಸ್ಬಿಟ್ರೆ ಅದನ್ನು ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಾದರೂ ಅದು ನೋಡೋಕ್ಕಾಗಲ್ಲ ನಾವು.
ಅಂದರೆ ಏನಾಗುತ್ತೆ?
ಅದನ್ನು ಕಳ್ಕೊತೀವಿ ನಾವು.
ಹ್ಞೂ.
ಅಷ್ಟು ಕಣ್ಣೋಟಕ್ಕೆ ಇದು ಸೆಳೆತ ಏನಾದ್ರು ಹೆಚ್ಚು ಕಮ್ಮಿ ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಅದರಿಂದ ನಾವು ಇದನ್ನು ತೋರಿಸಲ್ಲ ಸರ್. ಇದನ್ನು ನಾವು ಅದನ್ನು ಹೇಳೋದು ಇಲ್ಲ, ಹಿಂಗೆ ಕೊಟ್ಟಿದ್ದೀವಿ ಅಂತ ನಾವು ಹೇಳ್ಕೊಳ್ಳೋದು ಇಲ್ಲ. ಯಾಕೆಂದರೆ ನೀವು ಈಗ ಮಾತಾಡ್ತಿರೋದ್ರಿಂದ ನಾವು ತೋರಿಸ್ಕೋಬೇಕಾಗಿದೆ, ಹೇಳ್ಕೋಬೇಕಾಗಿದೆ.
ಈಗ ನಿಮ್ಮಿಂದ ತಗೊಳ್ಳೋರು ಯಾವ ತಿಂಗಳಲ್ಲಿ ತೊಗೊಂಡ್ರೆ ಒಳ್ಳೆಯದು?
ಹ್ಞೂ ಸರ್, ಯಾವ ತಿಂಗಳು ಅಂತ ಏನಿಲ್ಲ, ನಮ್ಮಲ್ಲಿ ಯಾವಾಗ ಮರಿ ಇರುತ್ತೆ ಆವಾಗ ನಾವು ಮರಿ ಕೊಡ್ತೀವಿ. ಮರಿ ನಮ್ಮ ಮರಿ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಮರಿ ಮೇವು ಕಲ್ತಿದ್ಯಾ, ಹಾಲು ಕುಡಿದು ಬಿಟ್ಟಿದ್ಯಾ, ಚೆನ್ನಾಗಿ ಮೇವು ತಿಂತಿದ್ಯಾ ಅನ್ನೋದು ಮಾತ್ರ ಹೇಳಬೇಕು. ಯಾಕೆ ಅಂತಂದರೆ ಹಾಲು ಕುಡಿತಿರೋ ಮರಿನ ಯಾರೋ ರೈತರು ಬರ್ತಾ ಇದ್ದಾರೆ, ಮರಿ ತೊಗೊಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹಾಲು ಕುಡಿಯೋ ಮರಿ ಕೊಟ್ಬಿಟ್ರೆ ಅವ್ರಿಗೆ ಇದು ಮಾಡೋಕ್ಕಾಗಲ್ಲ. ಮೇವು ಕಲ್ತಿದ್ರೆ ಎಲ್ಲಿ ಬೇಕಾದರೂ ಅದನ್ನು ಉಳಿಸ್ಕೊಂಡು ಸಾಕ್ಬೋದು
ಯಾವ ಸೀಸನಲ್ಲಿ ಜಾಸ್ತಿ ಮರಿ ಹಾಕತ್ತಿದು, ಆ ಥರ ಏನಾದ್ರು ಇದೆಯಾ?
ಸರ್. ಇವಾಗ ಮಳೆಗಾಲದ ಟೈಮ್ ಆಗ್ಬೋದು, ಈ ಟೈಮ್ ಆಗ್ಬೋದು, ಯಾವ ಸೀಸನು ಅಂತ ಏನು ಬರೋಲ್ಲ.
ಹಾಂ.
ನಮಗೆ ಚಿತ್ತೆ ಕುಂಚಿತ್ತೆ ಬರ್ಚಿತ್ತೆ ಮಳೆ ಅಂತ ಹೇಳ್ತೀವಿ. ಆ ಟೈಮಲ್ಲಿ ಜಾಸ್ತಿ ಕುರಿ ಮರಿ ಆಗುತ್ತೆ. ಈ ಟೈಮಲ್ಲಿ ಜಾಸ್ತಿ ಮರಿ ಇದೆ ಸರ್ ನಮ್ಮ ಹತ್ರ.
ಇದರಲ್ಲಿ ನಿಮಗೆ ರೋಗ ರುಜಿನಗಳೆಲ್ಲ ಹೇಗೆ?
ಸರ್ ಯಾವುದು ಬರಲ್ಲ. ಏಕೆ ಅಂತಂದರೆ ನಾವು ಕುರಿನ ತಂದು ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿ ನಾವು ಕುರಿ ಮಾರೋದೇ ಆದರೆ ರೋಗ ರುಜಿನ ಎಲ್ಲ ಬರುತ್ತೆ. ನಾವು ನಮ್ಮ ಕುರಿನ ಬ್ಲಡ್ ಲೈನು ನಾವೇನು ಉಳಿಸ್ಕೊಂಡಿದ್ದೀವಿ ಅದನ್ನೇ ಇಟ್ಕೊಳ್ಳೋದಾದರೆ ಯಾವುದೇ ರೋಗ ರುಜಿನ ಬರಲ್ಲ. ಏಕೆ ಅಂತಂದರೆ ವ್ಯಾಕ್ಸಿನ್ ಟೈಮಲ್ಲಿ ವ್ಯಾಕ್ಸಿನ್ ಆಗಿರುತ್ತೆ, ಮತ್ತು ಯಾವುದೇ ಇ ಟಿ ಆಗ್ಬೋದು, ಪ್ರತಿಯೊಂದು ನಮ್ಮ ಈಗ ನಮ್ಮ ಬಂಡೂರು ಡಾಕ್ಟ್ರ್ ಆಗ್ಬೋದು, ಏನು ಬರುತ್ತೆ ಅದನ್ನು ಕರೆಕ್ಟಾಗಿ ಹೇಳಿ ನಾವು ಮಾಡಿಸ್ಕೊಡ್ತಾರೆ ಸರ್. ನಾವು ಅವ್ರ ಮುಖಾಂತರ ಟಚಲ್ಲಿದ್ದೀವಿ. ಯಾವುದೇ ಕಾಯಿಲೆ ಬರಲಿ, ಇಂಥ ಸ್ಪ್ರೆಡ್ ಆಗುತ್ತೆ ಅಂದರೆ ಅಂಥದ್ದು ಬೇಗ ನಮಗೆ ಮಾಡಿಕೊಡ್ತಾರೆ ಸರ್. ಅದು ನಮ್ಮ ಬಂಡೂರು ಕುರಿಲಿ ನಮ್ಮ ಮನೆಗೆ ಫಸ್ಟೇ ಯಾವುದೇ ಬರಲಿ ಬರಲಿ ಹೋಗಲಿ ನಮ್ಮ ಮನೆಗೆ ಬಂದು ಫಸ್ಟು ಹೇಳ್ಬಿಟ್ಟು ಹೋಗ್ತಾರೆ.
ಓಕೆ.
ಅದನ್ನು ನಾವು ಫಸ್ಟೇ ಮಾಡಿಸ್ಕೋತೀವಿ. ಅದರಿಂದ ನಮಗೆ ಯಾವುದೂ ಪ್ರಾಬ್ಲಮ್ ಬರಲ್ಲ ಸರ್.
ಫೋನ್ ನಂಬರ್ ಕೊಡಿ ಹಾಗೇನೆ.
ಸರ್ ಎಪ್ಪತ್ತ್ಮೂರು ಐವತ್ತ್ಮೂರು ಮೂವತ್ತೊಂಬತ್ತು ಎಂಬತ್ತೈದು ನಲವತ್ತೆಂಟು.
ಓಕೆ.
ನಮ್ಮೂರ ಹೆಸರು ದಡದಪುರ, ಮಂಡ್ಯ ಜಿಲ್ಲೆ, ಮಳವಳ್ಳಿ ತಾಲೂಕು, ಕಿರ್ಗೋಲ್ ಹೋಬಳಿ.
ನಿಮ್ಮ ತಂದೆ ಹೆಸರು?
ನಂಜೆ ನಮ್ಮ ನಂಜೆ ಅನ್ನೋ ಒಂದು ಕುರಿನ ವೀಡಿಯೋ ಮಾಡ್ತಾರೆ ಸರ್ ಇವಾಗ.
Okay sir.